ಭಾಗ್ಯಲಕ್ಷ್ಮಿಯಲ್ಲಿ ಈಗ ಒಂದೊಳ್ಳೆ ಟ್ವಿಸ್ಟ್ ಬಂದಿದೆ. ಲಕ್ಷ್ಮಿನ ಮದುವೆ ಆಗ್ತಾನ ನಿತಿನ್. ಲಕ್ಷ್ಮಿನ ಬೇರೆ ಕಿಡ್ನಾಪ್ ಮಾಡ್ಬಿಟ್ಟಿದ್ದಾನೆ ನಿತಿನ್. ಇಷ್ಟು ದಿವಸಗಳ ಕಾಲ ಕಾಟ ಕೊಟ್ಟಿದ್ದಲ್ಲದೆ ಈಗ ಕಿಡ್ನಾಪ್ ಅನ್ನೇ ಮಾಡಿದ್ದಾನೆ. ಜೊತೆಗೆ ಪ್ರಜ್ಞೆ ತಪ್ಪಿ ಹಾಗೆ ಬಿದ್ದಿರುವಂತ ಲಕ್ಷ್ಮಿನ ಮದುವೆ ಆಗ್ತಾನಂತೆ ನಿತಿನ್. ಸೊ ನಿತಿನ್ ಈ ರೀತಿಯ ಒಂದು ಕಾಟನ ಮುಂಚೆಯಿಂದಲೂ ಕೂಡ ಕೊಡ್ತಾ ಇದ್ದಾನೆ. ಲಕ್ಷ್ಮಿಗಾಗಿ ಹುಚ್ಚ ಆಗ್ಬಿಟ್ಟಿದ್ದಾನೆ ಈ ನಿತಿನ್. ಬಹಳಷ್ಟು ರೀತಿಯಲ್ಲಿ ಕೆಟ್ಟ ಕೆಟ್ಟ ರೀತಿಯಲ್ಲಿ ಕೆಟ್ಟ ಬುದ್ಧಿಯಿಂದ ಸಾಕಷ್ಟು ಅವಾಂತರವನ್ನು ಕೂಡ ಮಾಡ್ತಾ ಇದ್ದಾನೆ. ಲಕ್ಷ್ಮಿಗೆ ನಿತಿನ್ ಅಂದ್ರೆ ಆಗೋದೇ ಇಲ್ಲ. ಆದ್ರೆ ಅವನು ಮಾತ್ರ ಯಾವಾಗ್ಲೂ ಕಾಟ ಕೊಡ್ತಾನೆ ಇರ್ತಾನೆ. ಇವಳು ಹಲವು ಸಾರಿ ಅವನಿಗೆ ತಿರುಗುತ್ತರ ಕೂಡ ನೀಡಿದ್ದಾಳೆ. ಆದ್ರೂ ಕೂಡ ಅವನಿಗೆ ಮಾತ್ರ ಈ ಜನ್ಮದಲ್ಲಿ ಬುದ್ಧಿ ಬರೋದಿಲ್ಲ. ಲಕ್ಷ್ಮಿ ಮಾಡಿದ ಕೆಲವು ಘಟನೆಗಳಿಂದ ಅವನು ಇವಳಿಗೆ ಈಗಲೂ ಕೂಡ ಹುಚ್ಚನಂತೆ ತೊಂದರೆಯನ್ನ ಕೊಡ್ತಾ ಇದ್ದಾನೆ. ಲಕ್ಷ್ಮಿ ತುಂಬಾನೇ ಬೇಸರ ಮಾಡ್ಕೊಂಡು ಕುಳಿತ ದಿನವೇ ಇಲ್ಲ. ಯಾಕೆಂದ್ರೆ ಈಗಲೂ ಕೂಡ ಸಾಕಷ್ಟು ರೀತಿಯಲ್ಲಿ ಬೈಯುವುದು ಕೈರುಚಿ ತೋರಿಸ್ತಾನೆ ಇರ್ತಾಳೆ. ಅವಳು ನನಗೆ ಹೊಡೆದಿದ್ದಾಳೆ ಅನ್ನುವಂತ ಸಿಟ್ಟಿಗೆ ಈಗ ಕಿಡ್ನಾಪ್ ಮಾಡ್ಬಿಟ್ಟಿದ್ದಾನೆ. ಅಷ್ಟೇ ಅಲ್ಲ, ಈಗ ನಿತಿನ್ ಲಕ್ಷ್ಮಿನ ಮದ್ವೆ ಆಗ್ತಾನಂತೆ. ಅಲ್ಲಿ ಮಲಗಿರುವಂತ ಲಕ್ಷ್ಮಿ ಎದುರು ನಿನ್ನ ಗಂಡ ಈಗ ಬಂದು ಹೋದ, ಅವನು ಮತ್ತೆ ಬರೋದಿಲ್ಲ, ಬರುವಷ್ಟರಲ್ಲಿ ನಾನು ನಿನ್ನ ಒಂದು ಗಂಡ ಆಗಿರ್ತೇನೆ ಅನ್ನುವಂತ ಮಾತನ್ನ ತಿಳಿಸ್ತಾನೆ. ಪಾಪ ಲಕ್ಷ್ಮಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳೆ. ಆ ಒಂದು ಮಾತನ್ನ ಕೇಳಿದ್ರೆ ಇವನೇ ಏನೋ ಪ್ಲಾನ್ ಮಾಡಂತ ಮಾಡಿದಂತಿದೆ. ಇನ್ನ ಕೀರ್ತಿ ಲಕ್ಷ್ಮಿ ಎಲ್ಲಿರಬಹುದು ಅಂತ ಕೂಡ ಯೋಚನೆ ಮಾಡ್ತಾ ಇದ್ದಾಳೆ. ಸೊ ಕಾದು ನೋಡ್ಬೇಕು. ಹಾಗಾದ್ರೆ ನಿಜಕ್ಕೂ ಕೂಡ ನಿತಿನ್ ಲಕ್ಷ್ಮಿನ ಮದುವೆ ಆಗ್ಬಿಡ್ತಾನ. ಲಕ್ಷ್ಮಿ ಹೂವಿನ ರಾಶಿಯ ಮೇಲೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳೆ. ಈ ರೀತಿ ಆಗೋಕೆ ನಿತಿನ್ನೇ ಪ್ರಮುಖ ಕಾರಣ. ವೈಷ್ಣವ್ ಬಂದು ನಿಜಕ್ಕೂ ಕೂಡ ಲಕ್ಷ್ಮಿನ ಕಾಪಾಡ್ತಾನ ಏನು ಅಂತ ಕಾದು ನೋಡಬೇಕು.